ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. ಕೊನೆಗೂ ಕೂಡ ಸರ್ಕಾರ ಗೋಬಿ ಮಂಚೂರಿ ಮತ್ತೆ ಕಾಟನ್ ಕ್ಯಾಂಡಿ ಬಗ್ಗೆ ಒಂದು ತೀರ್ಮಾನವನ್ನ ತಗೊಂಡಿದೆ. ಆ ಒಂದು ತೀರ್ಮಾನ ಏನು? ಎಷ್ಟೋ ಜನ ಬಡ ಕುಟುಂಬಗಳು ಅಥವಾ ತುಂಬಾ ಜನರು ಈ ಒಂದು ಕಾಟನ್ ಕ್ಯಾಂಡಿ ಮತ್ತೆ ಗೋಬಿ ಮಂಚೂರಿಯನ್ನೇ ನಂಬಿಕೊಂಡು ಜೀವನ ಮಾಡ್ತಾ ಇದ್ದಾರೆ. ಅವರ ಮೂಲ ಆದಾಯನೇ, ಕೆಲವರ ಮೂಲ ಆದಾಯನೇ ಕಾಟನ್ ಕ್ಯಾಂಡಿ ವ್ಯಾಪಾರ ಮಾಡುವಂಥದ್ದು, ಅದನ್ನ ಉತ್ಪಾದನೆ ಮಾಡುವಂಥದ್ದು, ಅಂದ್ರೆ ಅದನ್ನ ಪ್ರೊಡಕ್ಷನ್ ಮಾಡುವಂಥದ್ದು, ಮತ್ತೆ ಗೋಬಿ ಮಂಚೂರಿಯನ್ನ ಮಾಡುವಂಥದ್ದು. ತುಂಬಾ ಜನ ಫ್ಯಾಮಿಲಿಗಳು ಈ ಒಂದು ಬಿಸ್ನೆಸ್ ಅನ್ನ ನಂಬ್ಕೊಂಡಿದ್ದಾವೆ. ಹಾಗಾದ್ರೆ ಇವರ ಗತಿ ಏನು? ಸೊ ಇನ್ ಮುಂದೆ ಕಾಟನ್ ಕ್ಯಾಂಡಿ ಮತ್ತೆ ಗೋಬಿ ಮಂಚೂರಿ ಬ್ಯಾನ್ ಆಗ್ತಾ ಇದೆಯಾ? ಅಷ್ಟಕ್ಕೂ ಇದಕ್ಕೆ ಬ್ಯಾನ್ ಮಾಡುವಂಥದ್ದು ಏನಿದೆ? ಈ ಒಂದು ಗೋಬಿ ಮಂಚೂರಿ ಮತ್ತೆ ಕಾಟನ್ ಕ್ಯಾಂಡಿಯಲ್ಲಿ ಬಳಸುವಂತಹ ಅಂಶ ಏನು? ಆ ಒಂದು ಕೆಮಿಕಲ್ ಏನು? ಆ ಒಂದು ಕೆಮಿಕಲ್ ಅನ್ನ ಬಳಸಿರುವಂತಹ ಕಾಟನ್ ಕ್ಯಾಂಡಿಯನ್ನ ತಿಂದ್ರೆ ಅಥವಾ ಗೋಬಿ ಮಂಚೂರಿಯನ್ನ ತಿಂದ್ರೆ ಅದರಿಂದ ಆಗುವಂತಹ ಆರೋಗ್ಯದ ನಷ್ಟಗಳೇನು, ಏನೆಲ್ಲ ಬರುತ್ತೆ ಗೊತ್ತಾ? ಕೇಳಿದ್ರೆ ನೀವು ನಿಜಕ್ಕೂ ಶಾಕ್ ಆಗುತ್ತೀರಾ ಸ್ನೇಹಿತರೆ. ಅಷ್ಟು ರೋಗ ಲಕ್ಷಣಗಳು ಬರುತ್ತೆ ಈ ಕೆಮಿಕಲ್ ಏನಾದ್ರೂ ನಿಮ್ಮ ದೇಹಕ್ಕೆ ಸೇರಿದ್ರೆ. ಸ್ನೇಹಿತರೆ, ಕರ್ನಾಟಕ ರಾಜ್ಯ ಆಹಾರ ಸುರಕ್ಷತೆ ಹಾಗೂ ಗುಣಮಟ್ಟ ವಿಭಾಗ, ಈ ವಿಭಾಗ ಏನ್ ಮಾಡಿದೆ ಅಂದ್ರೆ ಒಂದು ಪರೀಕ್ಷೆಯನ್ನ ಮಾಡಿದೆ. ಏನ್ ಪರೀಕ್ಷೆಯನ್ನ ಮಾಡಿದಾರೆ ಅಂತಂದ್ರೆ, ಕೆಲವು ಕಡೆಗಳಲ್ಲಿ ಅಂದ್ರೆ ಬೇರೆ ಬೇರೆ ಕಡೆಗಳಲ್ಲಿ ಗೋಬಿ ಮಂಚೂರಿ ಮತ್ತೆ ಕಾಟನ್ ಕ್ಯಾಂಡಿಯನ್ನ ಕಲೆಕ್ಟ್ ಮಾಡ್ಕೊಂಡು, ಅಂದ್ರೆ ಸ್ಯಾಂಪಲ್ ಅನ್ನ ಕಲೆಕ್ಟ್ ಮಾಡ್ಕೊಂಡು ಪರೀಕ್ಷೆ ಮಾಡೋದಕ್ಕೆ ಅಂತಾನೆ ಸ್ಯಾಂಪಲ್ ಅನ್ನ ಕಲೆಕ್ಟ್ ಮಾಡ್ಕೊಂಡು ಪರೀಕ್ಷೆಯನ್ನ ಮಾಡಿದ್ದಾರೆ. ಆ ಒಂದು ಪರೀಕ್ಷೆಯಲ್ಲಿ ಕಾಟನ್ ಕ್ಯಾಂಡಿ ಮತ್ತೆ ಗೋಬಿ ಮಂಚೂರಿಯಲ್ಲಿ, ಅಂದ್ರೆ ಎಲ್ಲರೂ ಹಾಗೆ ಮಾಡ್ತಾರೆ ಅಂತ ಇಲ್ಲಿ ಹೇಳೋದಕ್ಕೆ ಆಗಲ್ಲ, ಕೆಲವು ಕಡೆಗಳಲ್ಲಿ ಅಂದ್ರೆ ಒಂದು 50% ಗಿಂತ ಜಾಸ್ತಿ ಸ್ಯಾಂಪಲ್ಗಳಲ್ಲಿ ಗೋಬಿ ಮಂಚೂರಿ ಮತ್ತೆ ಕಾಟನ್ ಕ್ಯಾಂಡಿಯಲ್ಲಿ ಆರೋಗ್ಯಕ್ಕೆ ಹಾನಿಕಾರಕವಾಗುವಂತಹ ರಾಸಾಯನಿಕಗಳನ್ನು ಬಳಸಿರುವಂತದ್ದು ವರದಿಯಲ್ಲಿ ಬಂದಿದೆ, ಪ್ರೂವ್ ಆಗಿದೆ. ಅದರಲ್ಲಿ ಮೇನ್ ಆಗಿ ರಾಸಾಯನಿಕ ಕೆಮಿಕಲ್ ಯಾವುದು ಅಂತಂದ್ರೆ ರೋಡ್ಮೈನ್ ಬಿ ಅನ್ನುವಂತಹ ಒಂದು ಕೆಮಿಕಲ್, ಇನ್ನೊಂದು ಟೆಟ್ರಾಝೈನ್ ಅನ್ನುವಂತ ಕೆಮಿಕಲ್. ಈ ಒಂದು ಕೆಮಿಕಲ್ ನಿಮ್ಮ ಬಾಡಿಗೆ ಏನಾದ್ರು ಸೇರ್ತು ಅಂತಂದ್ರೆ ಏನೆಲ್ಲ ರೋಗ ಲಕ್ಷಣಗಳು, ಯಾವೆಲ್ಲ ಕಾಯಿಲೆಗಳು, ಏನೆಲ್ಲ ಬರುತ್ತೆ ಅಂತ ನೋಡೋದಾದ್ರೆ ಸ್ನೇಹಿತರೆ, ರೋಡಮೈನ್ ಬಿ ಈ ಒಂದು ಕೆಮಿಕಲ್ ಏನಾದ್ರೂ ನಿಮ್ಮ ದೇಹಕ್ಕೆ ಸೇರ್ತು ಅಂತಂದ್ರೆ ನಿಮ್ಗೆ ಯಾವೆಲ್ಲ ರೋಗ ಲಕ್ಷಣಗಳು ಬರುತ್ತೆ ಗೊತ್ತಾ? ನೋಡಿ, ಲಿವರ್ ಡ್ಯಾಮೇಜ್ ಆಗುತ್ತೆ, ಕಿಡ್ನಿ ಇನ್ಫ್ಲಾಮೇಷನ್ ಆಗುತ್ತೆ, ಕ್ಯಾನ್ಸರ್. ಸೊ ಈ ರೀತಿಯಾದಂತಹ ಸುಮಾರು ಒಂದು ರೋಗ ಲಕ್ಷಣಗಳು ಈ ಒಂದು ಕೆಮಿಕಲ್ ಇಂದ ಬರುತ್ತೆ. ಇನ್ನು ಎರಡನೇದಾಗಿ ಟೆಟ್ರಾಝೈನ್ ಇಂದ ಯಾವೆಲ್ಲ ರೋಗ ಲಕ್ಷಣಗಳು ಬರುತ್ತೆ ನೋಡೋದಾದ್ರೆ ಅಸ್ತಮಾ, ತಲೆನೋವು, ಅಲರ್ಜಿಕ್ ರಿಯಾಕ್ಷನ್, ಈ ರೀತಿಯಾಗಿರುವಂತಹ ಸುಮಾರು ರೋಗ ಲಕ್ಷಣಗಳು ಈ ಒಂದು ಟೆಟ್ರಾಝೈನ್ ಕೆಮಿಕಲ್ ಇಂದ ಬರುತ್ತೆ. ಹಾಗಾದ್ರೆ ನೀವು ಕೇಳ್ತಿರ್ಬೋದು, ಈ ಕೆಮಿಕಲ್ ಗಳನ್ನ ಏನಕ್ಕೆ ಯೂಸ್ ಮಾಡ್ತಾರೆ, ಈ ಒಂದು ರಾಸಾಯನಿಕಗಳನ್ನ ಏನಕ್ಕೆ ಯೂಸ್ ಮಾಡ್ತಾರೆ ಅಂತ ನೀವು ಕೇಳ್ತಿರ್ಬೋದು. ಈ ಒಂದು ಕೆಮಿಕಲ್ ಅಥವಾ ರಾಸಾಯನಿಕಗಳನ್ನ ಬಣ್ಣ ಬರೋದಕ್ಕೆ, ಅಟ್ರಾಕ್ಷನ್ ಆಗಿ ಕಾಣೋದಕ್ಕೆ, ಬಣ್ಣ ಬರೋದಕ್ಕೆ ಯೂಸ್ ಮಾಡ್ತಾರೆ ಗೋಬಿ ಮಂಚೂರಿಗಳಲ್ಲಿ.
ಮತ್ತೆ ಕಾಟನ್ ಕ್ಯಾಂಡಿಯಲ್ಲೂ ಕೂಡ ನೀವು ನೋಡಿರ್ಬೋದು, ಕಲರ್ ಕಲರ್ ಕಾಟನ್ ಕ್ಯಾಂಡಿ ಎಲ್ಲ ಇದೆ, ಪಿಂಕ್ ಕಲರ್ ಕಾಟನ್ ಕ್ಯಾಂಡಿ ಎಲ್ಲ ಬರುತ್ತೆ. ಆ pink colour cotton candy white colour ಇರುತ್ತೆ, ಅದು ನ್ಯಾಚುರಲ್. ಓಕೆನಾ? ಆ ಒಂದು ವೈಟ್ ಕಲರ್ಗೆ ಕಲರ್ ಬರೋದಕ್ಕೆ ಈ ಒಂದು ರೋಡ್ ಮೈನ್ ಬಿ ಅನ್ನುವಂಥ ಅಥವಾ ಟೆಟ್ರಾಝೈನ್ ಅನ್ನುವಂಥ ಒಂದು ಕೆಮಿಕಲ್ನ ಯೂಸ್ ಮಾಡ್ತಾರೆ. ಇದು ಪಿಂಕ್ ಕಲರ್ ಇರುತ್ತೆ, ನೋಡೋರ್ಗೆ ಬೇಗ ಅಟ್ರಾಕ್ಷನ್ ಆಗುವಂತ ಕಲರ್ ಅಂತ ಈ ಒಂದು ಕೆಮಿಕಲ್ನ ಯೂಸ್ ಮಾಡ್ತಾರೆ. ಇದನ್ನ ಗೋಬಿ ಮಂಚೂರಿಗಳಲ್ಲೂ ಯೂಸ್ ಮಾಡ್ತಾರೆ, ಸ್ವೀಟ್ಸ್ ಗಳಲ್ಲೂ ಯೂಸ್ ಮಾಡ್ತಾರೆ, ಮತ್ತೆ ಬೇಕರಿಯಲ್ಲಿ ಸಿಗುವಂತಹ ಉತ್ಪನ್ನಗಳಲ್ಲೂ ಯೂಸ್ ಮಾಡ್ತಾರೆ. ಗೋಬಿ ಮಂಚೂರಿ ಮತ್ತೆ ಕಾಟನ್ ಕ್ಯಾಂಡಿ ಎರಡರಲ್ಲಿ ಅಂತ ತಪ್ಪು ತಿಳ್ಕೊಬೇಡಿ. ಬೇಕರಿ ಉತ್ಪನ್ನಗಳಲ್ಲಿ ಮತ್ತೆ ತಿಂಡಿಗಳಲ್ಲಿ, ಅಂದ್ರೆ 1 ರೂಪಾಯಿ 2 ರೂಪಾಯಿ ತಿಂಡಿಗಳು ಬರುತ್ತೆ, ನೀವು ತಿಂದಿರ್ಬೋದು ಅಥವಾ ನೋಡಿರ್ಬೋದು, ಅದರಲ್ಲೂ ಕೂಡ ಯೂಸ್ ಮಾಡ್ತಾರೆ. ಸ್ನೇಹಿತರೆ, ನೀವು ಗೋಬಿ ಮಂಚೂರಿ ಮತ್ತೆ ಕಾಟನ್ ಕ್ಯಾಂಡಿ ಅಂತ ಅವೆರಡನ್ನೇ ಫೋಕಸ್ ಮಾಡಬೇಡಿ. ಬೇರೆ ಬೇರೆ ಕಡೆಗಳಲ್ಲೂ ಕೂಡ ಈ ಎಲ್ಲಾ ರೀತಿಯಂತ ಕೆಮಿಕಲ್ಗಳನ್ನ, ಬಣ್ಣಗಳನ್ನ, ಅಂದ್ರೆ ಬಣ್ಣಗಳ ಬರುವಂತೆ ಅಟ್ರಾಕ್ಷನ್ ಆಗಿ ಬರುವಂತಹ ಬಣ್ಣಗಳನ್ನ ಯೂಸ್ ಮಾಡ್ತಾ ಇದ್ದಾರೆ. ಸೊ ನೀವು ಏನೇ ತಿನ್ಬೇಕಾದ್ರೂ ಹೊರಗಡೆ ನಂಬಿಕೆ ಇರಬೇಕು, ಇವನು ಪ್ಯೂರ್ ಆಗಿ ಮಾಡ್ತಾನೆ, ಹೈಜಿನಿಕ್ ಆಗಿ ಮಾಡ್ತಾನೆ ಅಂತ ಅನ್ಕೊಂಡು ಮಾತ್ರ ನೀವು ಆ ಒಂದು ಪದಾರ್ಥವನ್ನ ಸೇವನೆ ಮಾಡಬೇಕು. ಇಲ್ಲ ಅಂತಂದ್ರೆ ನಿಮ್ಗೆ ಕ್ಯಾನ್ಸರ್ ಬರುತ್ತೆ, ಲಿವರ್ ಡ್ಯಾಮೇಜ್ ಆಗುತ್ತೆ, ಕಿಡ್ನಿ ತೊಂದರೆ ಬರುತ್ತೆ, ಅಸ್ತಮ ಬರುತ್ತೆ, ತಲೆನೋವು ಬರುತ್ತೆ, ಅಲರ್ಜಿಕ್ ರಿಯಾಕ್ಷನ್ ಆಗುತ್ತೆ. ಸೊ ನೀವು ತಿನ್ನುವಂತ 20-30 ರೂಪಾಯಿ ಆ ಒಂದು ತಿನಿಸಿಂದ ನಿಮ್ಗೆ ಲಕ್ಷಾಂತರ ರೂಪಾಯಿ, ಕೋಟ್ಯಾಂತರ ರೂಪಾಯಿ ನಿಮ್ಗೆ ಲಾಸ್ ಆಗುವಂತ ಸಾಧ್ಯತೆ ಇರುತ್ತೆ. ನೀವು ತುಂಬಾ ಎಚ್ಚರಿಕೆಯಾಗಿ ಇರಬೇಕು. ಸ್ನೇಹಿತರೆ, ಇದಿಷ್ಟು ಗೋಬಿ ಮಂಚೂರಿ ಮತ್ತೆ ಕಾಟನ್ ಕ್ಯಾಂಡಿಗಳಲ್ಲಿ ಬಳಸುವಂತಹ ಕಲರ್ಗಾಗಿ ಬಳಸುವಂತಹ ಕೆಮಿಕಲ್ಗಳ ಬಗ್ಗೆ. ಇದು ದೇಹಕ್ಕೆ ಸೇರಿ ಏನಾಗುತ್ತೆ ಅಂತ ತಿಳ್ಕೊಂಡ್ರಿ, ಮತ್ತೆ ನೀವು ತುಂಬಾ ಹುಷಾರಾಗಿರ್ಬೇಕು. ಸೊ ಓಕೆನಾ? ಸೊ ಇದಾದ್ಮೇಲೆ ನೆಕ್ಸ್ಟ್, ಹಾಗಾದ್ರೆ ಕರ್ನಾಟಕದಲ್ಲಿ ಕಾಟನ್ ಕ್ಯಾಂಡಿ ಮತ್ತೆ ಗೋಬಿ ಮಂಚೂರಿ ಬ್ಯಾನ್ ಆಗೋಯ್ತಾ? ಸ್ನೇಹಿತರೆ, ಗೋಬಿ ಮಂಚೂರಿ ಬ್ಯಾನ್ ಆಗಿಲ್ಲ, ಕಾಟನ್ ಕ್ಯಾಂಡಿ ಬ್ಯಾನ್ ಆಗಿಲ್ಲ. ಆದ್ರೆ ಇನ್ ಮುಂದೆ ನೀವು ಗೋಬಿ ಮಂಚೂರಿ ಮಾಡ್ಬೇಕಂದ್ರೆ ಇಲ್ಲಿ ಸರ್ಕಾರ ಏನ್ ಹೇಳ್ತಾ ಇದೆ ಅಂದ್ರೆ, ದಿನೇಶ್ ಗುಂಡೂರಾವ್ ಅವರು, ಅಂದ್ರೆ ಸಚಿವರಾದಂತ ದಿನೇಶ್ ಗುಂಡೂರಾವ್ ಅವರು ಇವತ್ತು ಮಾಹಿತಿಯನ್ನ ಕೊಟ್ಟಿರುವಂತದ್ದು, ಗೋಬಿ ಮಂಚೂರಿ ಮಾಡಬಹುದು, ಗೋಬಿ ಮಂಚೂರಿಯನ್ನ ಬ್ಯಾನ್ ಮಾಡಿಲ್ಲ, ಕಾಟನ್ ಕ್ಯಾಂಡಿಯನ್ನು ಕೂಡ ಬ್ಯಾನ್ ಮಾಡಿಲ್ಲ. ಆದ್ರೆ ನೀವು ಬಳಸುವಂತಹ ವಸ್ತುಗಳ ಮೇಲೆ ನಿಂತಿರುತ್ತೆ ಅದು, ನೀವು ಮಾರಾಟ ಮಾಡ್ಬೇಕಾ ಬೇಡವಾ ಅಂತ. ಏನು ಹಂಗಂತಂದ್ರೆ, ನೀವು ಕಾಟನ್ ಕ್ಯಾಂಡಿ ನೀವು ಮಾರಾಟ ಮಾಡಬಹುದು, ಆದ್ರೆ ಈ ರೀತಿಯಾದಂತ ಕೆಮಿಕಲ್ಗಳನ್ನ ಹಾಕಿ, ಕೃತಕ ಬಣ್ಣಗಳನ್ನ ಹಾಕಿ ಉತ್ಪಾದನೆ ಮಾಡಿರುವಂತಹ, ರೆಡಿ ಮಾಡಿರುವಂತಹ ಕಾಟನ್ ಕ್ಯಾಂಡಿಗಳನ್ನ ಬಳಸುವಂತಿಲ್ಲ. ಹಾಗಾದ್ರೆ ಯಾವ ರೀತಿಯಾದಂತಹ ಕಾಟನ್ ಕ್ಯಾಂಡಿಗಳನ್ನ ಬಳಸ್ಬೋದು ಅಂದ್ರೆ ಮಾರಾಟ ಮಾಡ್ಬೋದು, ತಿನ್ಬೋದು? ವೈಟ್ ಕ್ಯಾಂಡಿ ಅಂತ ಬರುತ್ತೆ, ಪ್ಯೂರ್ ಅದು ವೈಟ್ ಕ್ಯಾಂಡಿ, ಕಾಟನ್ ಕ್ಯಾಂಡಿ ಅಂತ ಬರುತ್ತೆ. ಆ ಒಂದು ವೈಟ್ ಕ್ಯಾಂಡಿಯನ್ನ ಸೇವನೆ ಮಾಡ್ಬೋದು, ಮಾರಾಟನೂ ಕೂಡ ಮಾಡ್ಬೋದು, ಯಾವುದೇ ರೀತಿ ತೊಂದರೆ ಇಲ್ಲ. ಇನ್ನು ಗೋಬಿ ಮಂಚೂರಿ ವಿಷಯಕ್ಕೆ ಬರೋದಾದ್ರೆ, ದಿನೇಶ್ ಗುಂಡೂರಾವ್ ಅವರು ಹೇಳಿರುವಂತ ಪ್ರಕಾರ ಗೋಬಿ ಮಂಚೂರಿಯನ್ನು ಕೂಡ ಬ್ಯಾನ್ ಮಾಡಿಲ್ಲ.
ಆದ್ರೆ ಅದನ್ನು ತಯಾರಿಸುವಂತ ಸಂದರ್ಭದಲ್ಲಿ ಕೃತಕ ಕಲರ್ಗಳನ್ನು, ರಾಸಾಯನಿಕಗಳನ್ನು, ಕೆಮಿಕಲ್ಗಳನ್ನು ಬಳಸುವಂತಿಲ್ಲ. ಒಂದ್ ವೇಳೆ ಬಳಸಿರೋದು ಏನಾದ್ರೂ ಗೊತ್ತಾಯ್ತು ಅಂದ್ರೆ ಅಂತವರಿಗೆ ನಾವು ಕಾನೂನು ಪ್ರಕಾರ ಕ್ರಮವನ್ನು ಕೈಗೊಳ್ತೀವಿ, ದಂಡವನ್ನು ಕೂಡ ಹಾಕ್ತೀವಿ ಅಂತ ಇಲ್ಲಿ ಮಾಹಿತಿಯನ್ನ ಕೊಟ್ಟಿರುವಂತದ್ದು. ಗೋಬಿ ಮಂಚೂರಿ ಮತ್ತೆ ಕಾಟನ್ ಕ್ಯಾಂಡಿಗಳನ್ನ ಬ್ಯಾನ್ ಮಾಡಿಲ್ಲ. ಅದಕ್ಕೆ ಬಳಸುವಂತಹ ಕೃತಕ ಕಲರ್ ಮತ್ತೆ ರಾಸಾಯನಿಕ ಕೆಮಿಕಲ್ ಅಥವಾ ರುಚಿ ಬರೋದಕ್ಕೆ ಕೆಲವು ಕಡೆಗಳಲ್ಲಿ ರಾಸಾಯನಿಕಗಳನ್ನ ಯೂಸ್ ಮಾಡ್ತಾರೆ, ಕೆಮಿಕಲ್ಗಳನ್ನು ಯೂಸ್ ಮಾಡ್ತಾರೆ, ಮತ್ತೆ ಕಲರ್ ಬರೋದಕ್ಕೆ ಕೆಲವು ಕಡೆಗಳಲ್ಲಿ ಯೂಸ್ ಮಾಡ್ತಾರೆ. ಸ್ನೇಹಿತರೆ, ಇದು ಗೋಬಿ ಮಂಚೂರಿ ಮತ್ತೆ ಈ ಕಾಟನ್ ಕ್ಯಾಂಡಿ ಅಂತಲ್ಲ, ಸೊ ಇದು ಇನ್ನು ಬೇರೆ ಬೇರೆ ಇದಾವೆ. ನಮ್ಗೆ ಗೊತ್ತಾಗಿರುವಂತದ್ದು, ಪರೀಕ್ಷೆ ನಡೆಸಿರುವಂತದ್ದು ಇವೆರಡಷ್ಟೇ. ಇನ್ನು ಬೇರೆ ಬೇರೆ ರೀತಿಯೆಲ್ಲ ಇದಾವೆ. ಆದ್ರೆ ನೀವು ತಿನ್ನುವಂತ ಸಂದರ್ಭದಲ್ಲಿ ವಿಚಾರಿಸಿ ತಿನ್ಬೇಕು. ಸೊ ಇವಾಗ ವಿಷಯಕ್ಕೆ ಬರೋಣ. ಗೋಬಿ ಮಂಚೂರಿ ಮತ್ತೆ ಕಾಟನ್ ಕ್ಯಾಂಡಿಗಳನ್ನ ಬ್ಯಾನ್ ಮಾಡಿಲ್ಲ. ಆದ್ರೆ ಅದನ್ನ ತಯಾರು ಮಾಡುವಾಗ ಯಾವುದೇ ಕೆಮಿಕಲ್ಗಳನ್ನ ಯೂಸ್ ಮಾಡುವಂತಿಲ್ಲ. ಒಂದ್ ವೇಳೆ ಯೂಸ್ ಮಾಡಿ ಅದೇನಾದ್ರು ಗೊತ್ತಾಯ್ತು ಅಂತಂದ್ರೆ ಖಂಡಿತವಾಗ್ಲೂ ಕಾನೂನು ರೀತಿಯಾದಂತ ಕ್ರಮ, 10 ಲಕ್ಷ ರೂಪಾಯಿ ದಂಡನು ಕೂಡ ಹಾಕ್ತೀವಿ ಅಂತ ಇಲ್ಲಿ ದಿನೇಶ್ ಗುಂಡೂರಾವ್ ಅವರು ತಿಳಿಸಿರುವಂತದ್ದು, ಸಚಿವರಾದಂತ ದಿನೇಶ್ ಗುಂಡೂರಾವ್ ಅವರು ತಿಳಿಸಿರುವಂತದ್ದು. ಸ್ನೇಹಿತರೆ, ಈ ಒಂದು ಕಾನೂನು ಇದು ಹೊಸದಾಗಿ ಏನ್ ತಂದಿಲ್ಲ, ಇದು ಹಿಂದೆಯಿಂದನೂ ಕೂಡ ಇದೆ. ರಾಸಾಯನಿಕಗಳನ್ನು ಬಳಸುವಂತಿಲ್ಲ, ಮತ್ತೆ ಕೆಮಿಕಲ್ಗಳನ್ನ ಯೂಸ್ ಮಾಡುವಂತಿಲ್ಲ, ಇದು ಹಿಂದೆಯಿಂದನೂ ಕೂಡ ಇದೆ. ಇದೇನು ಹೊಸದಲ್ಲ. ಆದ್ರೆ ಇವಾಗ ಜಾಸ್ತಿ ಆಗ್ತಿರೋದ್ರಿಂದ, ಇದು ಯೂಸೇಜ್ ಅಂದ್ರೆ ಬಳಕೆ ಮಾಡುವಂತ ಸಂಖ್ಯೆ ಜಾಸ್ತಿ ಆಗ್ತಿರೋದ್ರಿಂದ, ಇದು ಸೇವನೆ ಮಾಡುವಂತ ಅಂದ್ರೆ ತಿನ್ನುವಂತವರ ಸಂಖ್ಯೆ ಜಾಸ್ತಿ ಆಗ್ತಿರೋದ್ರಿಂದ ಆರೋಗ್ಯ ಕೆಟ್ಟ ಪರಿಣಾಮ ಬೀರ್ತಾ ಇದೆ ಆರೋಗ್ಯದ ಮೇಲೆ. ಸೊ ಹಾಗಾಗಿ ಇನ್ ಮುಂದೆ ಯಾರೇ ಗೋಬಿ ಮಂಚೂರಿ ಮಾಡ್ಬೇಕಾದ್ರೂ ಇದು ಅಂಗಡಿಯವ್ರಿಗೆ ಒಂದು ತುಂಬಾ ಒಳ್ಳೆ ವಿಷಯ ಅಂತ ಹೇಳ್ಬೋದು. ಯಾಕಂದ್ರೆ ಗೋಬಿ ಮಂಚೂರಿನ ಬ್ಯಾನ್ ಮಾಡಿಲ್ಲ. ಒಂದ್ ವೇಳೆ ಬ್ಯಾನ್ ಮಾಡಿದ್ರು ಅಂತಂದ್ರೆ ತುಂಬಾ ಜನ ಅದನ್ನೇ ನಂಬ್ಕೊಂಡಿರುವಂತ ಫ್ಯಾಮಿಲಿ, ವ್ಯಕ್ತಿಗಳು, ಕಾಟನ್ ಕ್ಯಾಂಡಿಯನ್ನ ಅಂದ್ರೆ ಕಾಟನ್ ಕ್ಯಾಂಡಿ ವ್ಯಾಪಾರ ಮಾಡುವಂತಹ ವ್ಯಕ್ತಿಗಳು ಅಥವಾ ಗೋಬಿ ಮಂಚೂರಿ ಮಾಡುವಂತ ಫ್ಯಾಮಿಲಿಗಳು, ವ್ಯಕ್ತಿಗಳಿಗೆ ತುಂಬಾ ಹೊಡೆತ ಬೀಳುದು, ತುಂಬಾ ಅವ್ರಿಗೆ ನಷ್ಟ ಆಗೋದು. ಸೊ ಓಕೆನಾ? ಸೊ ಹಾಗಾಗಿ ಸರ್ಕಾರ ಒಂದು ಒಳ್ಳೆ ಡಿಸಿಷನ್ ತಗೊಂಡಿದೆ, ಬಟ್ ಇದನ್ನ ಇಂಪ್ಲಿಮೆಂಟ್ ಮಾಡಬೇಕು. ಜನರು ಕೂಡ ಅಷ್ಟೇ ತಿನ್ನುವಂತ ಸಂದರ್ಭದಲ್ಲಿ ವಿಚಾರಿಸಿ ತಿನ್ಬೇಕು, ಹೈಜೀನ್ ಮೇಂಟೈನ್ ಮಾಡ್ತಾ ಇದ್ದೀರಾ. ಇನ್ನು ಈ ಸಾಸ್ಗಳ ವಿಷಯಕ್ಕೆ ಬಂದ್ರೆ, ಅಂದ್ರೆ ಟೊಮೊಟೊ ಸಾಸ್ ಆಗಿರ್ಬೋದು, ಟೊಮೊಟೊ ಕೆಚಪ್ ಆಗಿರ್ಬೋದು, ಇದರಲ್ಲೂ ಕೂಡ ಈ ಒಂದು ಕೆಮಿಕಲ್ಸ್ ಗಳನ್ನ ಯೂಸ್ ಮಾಡ್ತಾರೆ. ನೀವು ತಯಾರಿಸುವಂತ ಸಂದರ್ಭದಲ್ಲಿ ಗೋಬಿ ಮಂಚೂರಿ ಆಗಿರ್ಬೋದು, ಕಾಟನ್ ಕ್ಯಾಂಡಿ ಆಗಿರ್ಬೋದು, ಅದನ್ನು ತಯಾರಿಸುವಂತ ಸಂದರ್ಭದಲ್ಲಿ ಯಾವೆಲ್ಲ ಪದಾರ್ಥಗಳನ್ನ ಯೂಸ್ ಮಾಡ್ತಾ ಇದ್ದಾರೆ, ಲೋಕಲ್ ಯೂಸ್ ಮಾಡ್ತಾ ಇದ್ದೀರಾ, ಚೀಪ್ ಯೂಸ್ ಮಾಡ್ತಾ ಇದ್ದೀರಾ, ಅದನ್ನೆಲ್ಲ ನೀವು ಗಮನಿಸಬೇಕು. ಸೊ ಈ ವಿಷಯನ ಆದಷ್ಟು ನಿಮ್ಮ ಮಕ್ಕಳಿಗೆ, ಫ್ಯಾಮಿಲಿ ಫ್ರೆಂಡ್ಸ್ಗೆ, ನಿಮ್ಮ ಸ್ನೇಹಿತರಿಗೆ ಎಲ್ಲರಿಗೂ ಕೂಡ ಶೇರ್ ಮಾಡಿ. ಯಾಕೆ ಅಂತಂದ್ರೆ ವಿಷಯಗಳು ಗೊತ್ತಿರಬೇಕು. ಸೊ ಓಕೆ, ನಾವು ಸುಮ್ಮನೆ ಹೊರಗಡೆ ಹೋದ್ರೆ ಹಸುವಾಗುತ್ತೆ ಅದಂತ ತಿನ್ಬಿಡೋದಲ್ಲ, ಆದ್ರಿಂದ ಏನಾಗುತ್ತೆ, ಏನೆಲ್ಲ ಪರಿಣಾಮ ಬೀರುತ್ತೆ ಅದೆಲ್ಲ ಸ್ವಲ್ಪ ತಿಳುವಳಿಕೆ ಇರಬೇಕು. ಸೊ ಹಾಗಾಗಿ ಈ ಒಂದು ವಿಡಿಯೋನ ಆದಷ್ಟು ಶೇರ್ ಮಾಡಿ, ಮತ್ತೆ ನಿಮ್ಮ ಗೋಬಿ ಮಂಚೂರಿ ಅಣ್ಣ ಇರ್ತಾರಲ್ಲ ಅವ್ರಿಗೂ ಕೂಡ ಶೇರ್ ಮಾಡಿ, ಅವ್ರಿಗೂ ಕೂಡ ಒಂದು ಒಳ್ಳೆ ವಿಷಯ ಅಂತಾನೆ ಹೇಳ್ಬೋದು. ಯಾಕೆಂತಂದ್ರೆ ಗೋಬಿ ಮಂಚೂರಿ ಮತ್ತೆ ಕಾಟನ್ ಕ್ಯಾಂಡಿಯನ್ನ ಬ್ಯಾನ್ ಮಾಡಿಲ್ಲ. ಇದರಿಂದ ಅವ್ರಿಗೂ ಕೂಡ ಅವೇರ್ನೆಸ್ ಬರುತ್ತೆ, ಇನ್ ಮುಂದೆ ಹಾಕಬಾರ್ದು, ಈಗ ಮಾಡಬಾರ್ದು. ಅಂದ್ರೆ ಎಲ್ಲರೂ ಅದೇ ರೀತಿ ಮಾಡ್ತಾರೆ ಅಂತ ಹೇಳೋಕ್ಕಾಗಲ್ಲ, ಬಟ್ ಮಾಡುವಂತವ್ರಿಗೆ ಅವ್ರಿಗೊಂದು ಅವೇರ್ನೆಸ್ ಬರುತ್ತೆ, ಈ ರೀತಿ ಮಾಡಬಾರ್ದಪ್ಪ ಅಂತ ಅವ್ರಿಗೆ ಅವೇರ್ನೆಸ್ ಬರುತ್ತೆ. ಸೊ ಹಾಗಾಗಿ ವಿಡಿಯೋನ ಎಲ್ಲರಿಗೂ ಕೂಡ ಶೇರ್ ಮಾಡಿ. ಸೊ ಇದೇ ರೀತಿಯಾದಂತಹ ಉಪಯುಕ್ತ ಮಾಹಿತಿಗಳನ್ನು ನೀವು ಪಡಿಬೇಕು ಅಂತಂದ್ರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ಇನ್ಫಾರ್ಮೇಶನ್ ವಿಡಿಯೋ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ thank you so much, thank you for watching.